ಹಾಯ್, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಹೇಮಲತಾ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ.
ಹೌದಾ?
ಇದು ಏಪ್ರಿಲ್ ಹದಿನೆಂಟನೇ ತಾರೀಕಿನ ವಿಡಿಯೋ. ನಮ್ಮೂರಿಗೆ ಹೋಗಿದ್ವಿ. ನಮ್ಮೂರು ಅಜ್ಜನಹಳ್ಳಿ ಅಂತ ಆಲೂರ ಹತ್ರ, ವಾಟೆಹೊಳೆ ನಿಯರ್ ಬರುತ್ತೆ.
ಈ ಜಾಗದಲ್ಲಿ ನಾವು ಮುಂಚೆ ಮನೆ ಮಾಡ್ಕೊಂಡಿದ್ವಿ ಅಲ್ವಾ?
ಏನಂದರೆ ನಮ್ಮ ಅತ್ತೆ ಮಗಳದು, ಅಂದರೆ ಅಪ್ಪಾಜಿಯ ತಂಗಿ ಮಗಳದು ಮದುವೆ ಇತ್ತು.
ದಿನ
ಹಾಗಾಗಿ ಹೂವೇನು ತಂದಿರಲಿಲ್ಲ. ಹಾಗಾಗಿ ನಾನು ನಮ್ಮ ಅಕ್ಕ ಸೇರಿ, ಇವಾಗ ಮಲ್ಲಿಗೆ ಹೂವಿನ ಸೀಸನ್ ಅಲ್ವಾ, ಹಾಗಾಗಿ ನಮ್ಮೂರಲ್ಲಿ ಸ್ವಲ್ಪ ಮಲ್ಲಿಗೆ ಗಿಡಗಳನ್ನ ಜಾಸ್ತಿ ಹಾಕೊಂಡಿದ್ರು.
ಮೇಲೆಲ್ಲ ತುಂಬ ಇವೆ.
ಹಾಗಾಗಿ ಹೂಗಳನ್ನೆಲ್ಲ ಕುಯ್ಕೊಂಡು ಬಂದ್ವಿ. ಒಂದು ಎರಡು ಮಾರು ಎರಡೂವರೆ ಮಾರಿನಷ್ಟು ಹೂ ಸಿಕ್ಕಿತ್ತು. ನೋಡಿ, ಇಲ್ಲಿ ತುಂಬ ಹೂ ಸಿಕ್ತು. ನನಗಂತೂ ತುಂಬ ಖುಷಿಯಾಯಿತು ನೋಡಿ.
ಇಷ್ಟು ಹೂವಿಗೆ ನಾವು ಮಾರ್ಕೆಟಲ್ಲಿ ತಗೋತೀವಿ ಅಂದಿದ್ರೆ ಎಷ್ಟಾಗೋದು ಅಪ್ಪ?
ಈ ಹೂ ಹೂವನ್ನ ನಾವು ಅಂದರೆ ಮಾರ್ಕೆಟಲ್ಲೆಲ್ಲ ತಗೊಳ್ಳೋದಾಗಿದ್ದರೆ ಪಕ್ಕ ಒಂದು ಇನ್ನೂರು ಮುನ್ನೂರು ರೂಪಾಯಿ ಅಂತೂ ಆಗಿರೋದು.
ಫ್ರೀಯಾಗಿ ನಾವು ಕಷ್ಟಪಟ್ಕೊಂಡು ಇಷ್ಟು ಹೂ ಕುಯ್ಕೊ ಬಂದಿದೀವಿ.
ಇಲ್ಲೊಂದು ಕಾಲು ಕೆ ಜಿಯಷ್ಟು ಹೂವಿದೆ ಅಂತ ಅನ್ಕೋತೀನಿ. ನೈಟು ಹಾಗೆ ಊಟ ಎಲ್ಲ ಆದಮೇಲೆ ನನ್ನ ತಮ್ಮ ಇವನು ಆಂಟಿ ಮಗ ಹಾಗೆ ನನ್ನ ಮಗ ಇಬ್ಬರು ಬಾಲ್ ಆಟ ಆಡ್ತಿದ್ರು. ಎಷ್ಟು ಹಿಂಸೆ ಕೊಡ್ತಿದ್ದಾನೆ ಅಂದರೆ ನನ್ನ ಮಗ, ಅದು ಅವನ ಬಾಲು, ಅವನಿಗೆ ಆಟ ಆಡೋಕ್ಕೆ ಬಿಡ್ತಿಲ್ಲ, ಅವನಿಗೆ ಬೇಕು ಅಂತೇಳಿ ಹಠ ಮಾಡ್ತಿದ್ದಾನೆ. ಸ್ವಲ್ಪ ತುಂಟ, ಸ್ವಲ್ಪ ಏನಲ್ಲ ಜಾಸ್ತಿನೇ ತುಂಟ. ಅವನ್ನ ಸ್ವಲ್ಪ ಅವಾಯ್ಡ್ ಮಾಡೋದು ಕಷ್ಟ ನನಗೆ. ಬೇರೆ ಮಕ್ಕಳನ್ನ ನೋಡಿದಾಗ ನನಗೇನು ಅನಿಸುತ್ತೆ ಅಂದರೆ, ಅಯ್ಯೋ ದೇವರೇ, ನನ್ನ ಮಗನೇ ಪರವಾಗಿಲ್ವಲ್ಲ, ನಾನು ನನ್ನ ಮಗನೇ ಹಠ ಅಂತ ಅನ್ಕೋತೀನಿ, ಬೇರೆ ಮಕ್ಕಳು ಇವನಿಗಿಂತ ಹಠ ಮಾಡ್ತಾರಲ್ಲ, ಅವ್ರು ಹೇಗೆ ಅವ್ರ ಪೇರೆಂಟ್ಸ್ ಅವ್ರನ್ನ ಹೇಗೆ ಕಂಟ್ರೋಲ್ ಮಾಡ್ತಾರೆ ಅಂತ ಅನ್ಕೋತೀನಿ. ಬಟ್ ದೇವರು ಅವ್ರವ್ರ ಶಕ್ತಿಗೆ ತಕ್ಕಂತೆ ಮಕ್ಕಳನ್ನ ಕೊಟ್ಟಿದ್ದಾನೇನೋ ಅಂತ ಅನ್ಕೋತೀನಿ ನಾನು. ಹಾಗೆ ನಮ್ಮ ಅಕ್ಕ ಪಾಪ ಊಟ ಮಾಡಿಸ್ತಿದ್ಲು ಅಕ್ಕನ ಮಗಳಿಗೆ. ಮಕ್ಕಳಿಗೆ ಊಟ ತಿನ್ನಿಸೋದೇ ಒಂದು ದೊಡ್ಡ ತಲೆನೋವು ನಮ್ಮ ಪೇರೆಂಟ್ಸ್ಗಳಿಗೆಲ್ಲವ. ನನಗೂ ಸಮ್ಟೈಮ್ಸ್ ನನ್ನ ಮಗ ತುಂಬ ಊಟ ಮಾಡುವಾಗ ಹಠ ಮಾಡ್ತಾನೆ. ಹಾಗೆ ಇಲ್ಲಿ ಅಕ್ಕನ ಮಗಳು ಕೂಡ ತುಂಬ ಹಠ ಮಾಡ್ತಿದ್ದಾಳೆ. ಅದಕ್ಕೆ ಆಚೆ ಕಡೆನಾದ್ರು ತೋರಿಸ್ಕೊಂಡು ಅದು ಇದನ್ನು ತಿನ್ನಿಸೋಣ ಅಂತ ಕರ್ಕೊಬಂದ್ಲು. ಆದರೂ ಅವಳು ತಿಂತಿಲ್ಲ. ಇನ್ನು ತುಂಬ ಫೋರ್ಸ್ ಮಾಡೋಕ್ಕಾಗಲ್ಲ ಅಂತ ಸುಮ್ಮನಾದ್ಲು ಅಕ್ಕ. ಆಮೇಲೆ ಮಾರನೇ ಬೆಳಗ್ಗೆ ಅಂದರೆ ಹತ್ತೊಂಬತ್ತನೇ ತಾರೀಕು ಮಾರನೇ ಬೆಳಗ್ಗೆ ಅಪ್ಪಾಜಿ, ನಾನು ಮತ್ತು ಅಕ್ಕ ಮೂರು ಜನನೂ ಸೇರಿ ಅಪ್ಪಾಜಿ ತೆಂಗಿನ ಗಿಡಗಳನ್ನೆಲ್ಲ ಹಾಕಿದರು.
ತಿಂದಾಳ ಬಿಡೆ. ಎಲ್ಲಿ ಸೂಜ್ ಮಲ್ಗೆ ಹಂಗ ಇಷ್ಟ ಆಗಲ್ಲ.
ಅಲ್ಲಿ ಸ್ವಲ್ಪ ಅಂದರೆ ಗಿಡಗಳು ಹಾಕಿದ್ರಲ್ಲ, ಅಲ್ಲಿ ಸ್ವಲ್ಪ ಕವರ್ಗಳೆಲ್ಲ ಇತ್ತು, ಅದನ್ನು ತೆಗೆಯೋದು, ಮತ್ತು ಹೊಲದಲ್ಲಿ ಕಲ್ಲುಗಳೆಲ್ಲ ಇತ್ತು, ಅದನ್ನೆಲ್ಲ ತೆಗೆಯೋದಿತ್ತು.
ಅಲ್ಲ ಮರೈತಿ, ಬೇಡ ಅಂತ ಹೇಳೋರು ಅವ್ರೇನು ನಿನ್ ಕುದ್ಕೆ ಕುಯ್ಯಾರ?
ಹಾಗಾಗಿ ಹೋದ್ವಿ ಮೂರು ಜನನು. ಅಕ್ಕ ಇಲ್ಲಿ ಏನು ಹೇಳ್ತಿದ್ದಾಳೆ ಅಂತ ಅಂದರೆ, ನೆನ್ನೆ ಸಾಯಂಕಾಲ ಹೂ ಕುಯ್ಯೋಕೆ ಹೋಗಿದ್ದಾಗ ವಾಕ್ ಮಾಡ್ದಂಗೆ ಆಗುತ್ತೆ ಬಾರೆ ಅಂತ ಕರ್ಕೊಂಡು ಹೋದೆ.
ಹೋದ್ವಾ?
ಬಟ್ ಅವಳಲ್ಲಿ ವಾಕ್ ಮಾಡೋದು ಬಿಟ್ಬಿಟ್ಟು ಆಟೋಗಳು ಬಂದರೆ ಆಟೋಗಳಿಗೆ ಕೈ ಹಾಕೊಬಿಟ್ಟು ಹೋಗ್ತಿದ್ಲು.
ಎರಡು ಎಷ್ಟು ಹ್ಮ್
ಹಾಗಾಗಿ ಅದನ್ನು ಹೇಳ್ತಿದ್ದಾಳೆ, ಅವರಾಗೆ ಕರೆದ್ರೆ ಏನು ಏನು ಮಾಡೋಕ್ಕಾಗುತ್ತೆ, ಹೋಗದೆ ಇರೋಕ್ಕಾಗುತ್ತಾ ಅಂತ ಹೇಳ್ತಿದ್ದಾಳೆ.
ನೋಡ್ಬೇಕು ತಗೊಳ್ಳು ವಾಯ್ಸ್ ಕೇಳಿ.
ಹಾಗೆ ಬೆಳಗ್ಗೆ ಟೈಮ್ ಅಲ್ವಾ, ಅಲ್ಲಿ ನವಿಲೆಲ್ಲ ಇತ್ತು, ಹಾಗಾಗಿ ಒಂದು ಕ್ಲಿಪ್ ತಗೊಂಡೆ.
ಬ್ಯಾಗ್ಡ
ಇದೇ ನಮ್ಮ ಹೊಲ. ಅಪ್ಪಾಜಿ ಅಪ್ಪಾಜಿಗೆ ತುಂಬ ಇಷ್ಟ ಈ ಥರ ತೋಟಗಳು ಮಾಡಬೇಕು, ಅಡಿಕೆ ತೋಟ, ತೆಂಗಿನ ತೋಟ ಅಂತ.
ಎಷ್ಟು ನೆಟ್ಟಿದ್ದೀರಾ?
ಈ ಕಷ್ಟಪಟ್ಟು ಹೇಗೋ ಹಾಕಿದ್ದಾರೆ, ಬಟ್ ಚೆನ್ನಾಗಿ ಬೆಳೆ ಬೆಳೀಲಿ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತೀನಿ.
ಮತ್ ಬರೀ ಇಪ್ಪತ್ತೈದು ಹತ್ನಿ ಅಂದೆ. ಬರಲ್ಲ ಇದು.
ಹಾಗೆ ಇದನ್ನು ಫೋಟೋ ಬೇಕಿತ್ತು ಅಂತೇಳಿ ಒಂದು ಫೋಟೋ ತೆಗೆಸ್ಕೊಂಡ್ರು.
ಹ್ಮ್.
ಅಂತ ಮಕ್ಳಿಗೆ ಒಂದು ವಾರ ಕೊಟ್ರೆ ಚೆನ್ನಾಗಿ ಮಾತು ಬರ್ತಂತ ಕಣೆ.
ಹೌದಾ?
ಒಂದು ಗೊಂಬೆ ತಿನ್ಸ್ಬೋದು.
ಇಲ್ಲಿ ಒಂದೇ ಅಲ್ಗ ಇದು ಹಿಂಗೆ ಕುಯ್ಕೊಳ್ಳ.
ಹ್ಮ್, ಬೇರೆ ನಮ್ಮ ಕಡೆ ಎಲ್ಲ ಒಂದಾಳು ಸೊಪ್ಪು ಅಂತಾರೆ.
ಎಷ್ಟು ಎಂತ?
ಒಂದಾಳು ಸೊಪ್ಪು.
ಹೊಲ್ದಾಳ್ ಸೊಪ್ಪು.
ಒಂದಾಳು, ಹೊಲದಾಳು ಅಂತಾನೆ. ಅಂದ್ರೆ ಆಳು ಹೊಲದಲ್ಲಿ ಬೀಳುತ್ತಲ್ಲ. ಬೇರೆ.
ಒಣಗಿಸ್ಬಿಟ್ಟು ಇಟ್ಕೊಂಡ್ರೆ ತಲೆ ಕೂದಲಿಗೆಲ್ಲ ಹಚ್ಕೋಬೋದು.
ನಾನು ಹಚ್ಕೋತ್ನಲ್ಲ.
ಅಂದರೆ ಮಾರ್ಕೆಟಲ್ಲಿ ತಗೋತೀಯಾ?
ಮನೇಲಿ ತರ್ತೀನಿ, ನಮ್ಮ ಮನೇಲಿ.
ಅಲ್ಲಿಗೆ ಹೋದಾಗ?
ತಲೆ. ನನ್ನ ಮಗಿನ ಪ್ರೆಗ್ನೆಂಟಾಗಿ ಒಸಿ ತಿಂದಿನಿ ನಾನು.
ಹೌದಾ?
ಇಲ್ಲ.
ನಮಗೆ ಸಿಕ್ಕೇ ಇಲ್ಲ, ನಾವು ತಿಂದಿಲ್ಲ ಬಿಡು.
ಒಸಿ ತಿನ್ನಿಲ್ಲ ನಾನಂತೂ.
ಇಲ್ಲಿಗೆ ಬಂದಿದ್ದು, ಬಟ್ ತಿನ್ನಿರತ್ತ.
ಇಲ್ಲಿಗೆ ಬಂದಿರ್ಲಿಲ್ಲ ನಾನು.
ಮನೇಲಿ ತೊಳ್ಕೊಬಿಡ್ತೀನಿ ನಾನು.
ಕೆಲಸ ಎಲ್ಲ ಮಾಡಿ ಮುಗಿಸಿದ ನಂತರ ನಮ್ಮ ಹೊಲದ ಕೆಳಗಡೆ ಒಂದೆಲ್ಗ ಸೊಪ್ಪಿತ್ತು, ಅದನ್ನು ಕುಯ್ಕೊಂಡ್ವಿ. ತಿನ್ನೋಕ್ಕೂ ಆಗುತ್ತೆ, ಮಕ್ಕಳಿಗೂ ತಿನ್ನಿಸ್ಬೋದು, ಹಾಗೆ ತಲೆ ಕೂದಲಿಗೂ ಹಾಕೊಳ್ಳೋಕ್ಕಾಗುತ್ತೆ ಅಂಥೇಳಿ ಕುಯ್ಕೊಂಡು ಹೊರಟ್ವಿ ಮನೆ ಕಡೆಗೆ. ಬೆಳಗ್ಗೆನೇ ಬೇಗ ಎದ್ದು ಬಂದಿರೋದ್ರಿಂದ ಅಷ್ಟು ನಮಗೆ ಕೆಲಸ ಮಾಡಿದ್ದು ಗೊತ್ತಾಗಲಿಲ್ಲ. ಅಲ್ಲಿ ಕಲ್ಲೆಲ್ಲ ಕಾಣಿಸ್ತಿದ್ದಿಲ್ಲ, ಅದನ್ನೆಲ್ಲ ನಾವೇ ಎತ್ತಾಕಿತ್ತು.
ಒಳ್ಳೆ ವಿಟಮಿನ್ ಡಿ ಸಿಕ್ತಲ್ವಾ? ಒಳ್ಳೆ ವಿಟಮಿನ್ ಡಿ.
ಈ ಟವಲಿ ಕಟ್ಬಿಡ್ಲಾ?
ಹ್ಞೂ, ಒಂದಿಲ್ದ. ಹ್ಞೂ, ಇದ್ರ ರುಚಿನೇ ಬರಲ್ವಾ? ಸಕ್ಕ ಚೆನ್ನಾಗೈತೆ.
ಇದಕ್ಕೆ ಎಂತದು?
ಇದ್ರ ಸಾಂಬಾರು ಮಾಡ್ತಾರೆ ಕಣ, ಬಸ್ ಸಾಂಬಾರು ಸೂಪರ್ ಇರುತ್ತೆ.
ಹುಳ್ಳಿಕಾಳು ಸಾವು ಹಾಕ್ಬಿಟ್ಟು ಸಾಂಬಾರು ಮಾಡಿಬಿಟ್ರೆ ಏನಿಲ್ಲ.
ಹ್ಞೂ,
ಅಯ್ಯೋ, ಯಾವುದೋ ವ್ಯಾನ್ ಬತ್ತೈತಲ್ವ ನೋಡಿ.
ಹೋಗೋಣ.
ಹ್ಞೂ,
ನೀನು ಎತ್ಕೋತಿ, ನಾನು ಎತ್ಕೊಳ್ಳಿದ.
ಎತ್ಕಬಾ.
ನನ್ನ ಕೈಲೇ ಕೊಟ್ಟು ಹೋಗ್ತಿದ್ದಾಳೆ ಮುಚ್ಕೊಂಡು. ಅದಕ್ಕೆ
ಕಲ್ಲ ಆಯ್ಬೇಕಾದ್ರೆ ವಿಡಿಯೋ ಮಾಡ್ಬೇಕಿತ್ತು.
ವೀಡಿಯೋ ಮಾಡಕ್ಕೆ ಯಾರು ಇದ್ದಿರ್ ಸರಿ ಆಗೋದು.
ಹಾ, ಸರಿಯಾಗೋದು. ಆಮೇಲೆ ಏನ್ ಗೊತ್ತಾ ಮಾತಾಡ, ಹೆಂಗ್ ಗೊತ್ತಾ, ಯಾವ್ದಾರು ಒಂದ್ ಸ್ಟೋರಿ ಇಟ್ಕೊಂಡ್ ಮಾತಾಡ್ಬೇಕಾಯ್ತು. ಸಾರ್ ಮಾಡ್ತಾರ ಸೈಡಲ್ಲಿ ಬರ ಉಂಕತ ನೋಡ್ಕೊಂಡು.
ಈ ಒಂದೊಂದು ತೆಂಗಿನ ಗಿಡದಲ್ಲೂ ನಮ್ಮ ಅಪ್ಪನ ಬೆವರು, ನಮ್ಮ ಅಪ್ಪನ ಕಣ್ಣೀರು, ಏನ ಶ್ರಮ ತುಂಬ ಇದೆ ಇದರಲ್ಲಿ. ದೇವ್ರು ಒಳ್ಳೇದು ಮಾಡ್ತಾನೆ ಅಂತ ಅನ್ಕೊಂಡಿದೀವಿ, ನೋಡೋಣ. ದೇವ್ರು ಇದ್ದಾನೆ ಅನ್ನೋದೇ ಆದರೆ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡಿದ್ದೀವಿ. ನಮ್ಮ ತಾತನ ಸಮಾಧಿ. ಚೆಂಡು ಎಲ್ಲ ಹುಡ್ತೈತೆ. ಈ ಲಕ್ಕಿ ಗಿಡ ಹಾಕ್ಲೇಬೇಕಾ ಸಾ ಸತ್ ಮೇಲೆ?
ಮುತುಗ್ದೆಲೆ ಇದು. ಮುಂಚೆ ಎಲ್ಲ ಇದ್ರಲ್ಲೇನೆ ಆಹಾ ಅಪ್ ಅಮ್ಮ ಎಲೆ ಕಟ್ಟಿ ಇದ್ರಲ್ಲಿ ದುಡ್ಡು ಮಾಡ್ತಿದ್ರು. ನನಗೆ ಕಟ್ಟಕ್ಕೆ ಬರ್ತೇನೆ, ನೀವೆಲ್ಲ ಕಟ್ಟೂರಿ ಅಲ್ವಾ? ನಂಗೆ ತುಂಬ ಚೆನ್ನಾಗಿ ನೆನಪೈತೆ. ಕಾಫಿ ತೋಟ ಒಳ್ಳೆ ಮೆಣಸು ಬಂದಿದಾವಲ್ವ ಇಲ್ಲಿ, ಬಿಡುತ್ತೆ ಮೆಣಸು. ಮರ್ಗಸಿ ಮಾಡಿಸಿಲ್ಲ ಇವರು.
ಈಗ ಮಾಡಿಸ್ತಾರ.
ಮತ್ತೆ
ಮಳೆಕಾಲ ಮುಗಿದ್ಮೇಲೆ ಮಾಡ್ಸ.
ನಮ್ಮ ಮನೇಲಿ ಯಾಕೋ ಬರ್ತಾನೆ ಇಲ್ಲ.
ಗೊತ್ತಾ, ಫಸ್ಟ್ ಕೂರ್ಬೇಕು.
ಹೌದಾ?
ಅವ.
ಕೆಲಸ ಮಾಡಿಕೊಂಡು ನಡ್ಕೊಂಡು ಬರುವಾಗ ಅಲ್ಲೊಂದು ಕಡೆ ಹೂವಿನ ಗಿಡ ನೋಡಿದ್ಲು ಅಕ್ಕ, ಹಾಗಾಗಿ ಇಲ್ಲೊಂದು ಕಡೆ ಕುಯ್ಕೊಂಡು ಹೋಗೋಣ ಅಂತೇಳಿ ಬಂದ್ಲು. ನಮ್ಮೂರ ಕಡೆ ಹೇಗೆ ಅಂತಂದರೆ ಸೌದೆಗಳನ್ನ ತುಂಬ ಗುಡ್ಡೆ ಹಾಕೋತಾರೆ. ಈ ಥರ ಗುಡ್ಡೆ ಹಾಕ್ಕೊಂಡು ಒಂದು ಒಂದು ಕಡೆ ಉಟ್ಕೊಬಿಟ್ಟು ಮಳೆ ಟೈಮಲ್ಲಿ ಅದಕ್ಕೆಲ್ಲ ನೀಟಾಗಿ ಗುಡಿಸ್ಲು ಥರ ಎಲ್ಲ ಮಾಡ್ಕೊಂಡು ನಾವು ಯೂಸ್ ಮಾಡ್ಕೋತೀವಿ.
ಆರೆ ಹಿಡ್ಕಂದಿನಿ, ಒಂದೇಟ್ ಗುದ್ಬಿಟ್ರ ಹಂಗೆ
ನಮ್ಮಲ್ಲೂ ಅದೇ ರೀತಿ, ನಮ್ಮ ಸೈಡ್ ಎಲ್ಲರೂ ಇದೇ ರೀತಿ ಮಾಡೋದು.
ಅವು ಹೋಗ್ಬೇಕು.
ಕುಕ್ಯ ತಾಯಿ, ಏಣಿ ತಂದ್ಕೊಡ್ಲಾ?
ಹಾ, ಏಣಿ ಯಾಕಂದ್ ಬೀಳಕ್ಕಲ್ವಾ?
ಏಣಿ.
ಇವತ್ತು ಕುಯ್ಯಕ್ ಬಂದಿದ್ದೀವಿ.
ಕುಕ್ಕಿ ಕುಕ್ಕಿ.
ಮದ್ವಿಗೆ ಹೋಗ್ತೀಯ ನಾಳೆ?
ಇದಾವ ಹೂವು ಇಲ್ಲ ಅನ್ಸುತ್ತೆ.
ಹ್ಮ್ ಸಾಯಂಕಾಲ ಮೊಗ್ಗು, ಸಾಯಂಕಾಲ ಸ್ಟ್ರಾಂಗ್ ಆಗಿ ಕಾಣೋದು ಈಗೆಲ್ಲವ.
ಹಾ ಹಾ.
ಹೂವೆಲ್ಲ ಮೇಲೆ ಇದ್ದು ಅಲ್ಲಿ ಕುಯ್ಕೊಂಡು ಬಂದ ನಂತರ ಮತ್ತೆ ಇಲ್ಲಿ ನಮ್ಮ ಆಂಟಿ ಮನೆ, ನಮ್ಮ ಆಂಟಿ ಮನೇಲೂ ಕುಯ್ಕೋತಿದ್ದೀವಿ. ಇಲ್ಲೂ ಮೇಲ್ಗಡೆನೇ ಇತ್ತು. ಎಲ್ಲನೂ ಕುಯ್ಕೊಂಡು ಮನೆಗೆ ಬಂದ್ವಿ. ಕೆಲಸ ಎಲ್ಲ ಮುಗಿಸ್ಕೊಂಡು. ಮಕ್ಕಳು ನೋಡಿ ಇಲ್ಲಿ,
ಅವ್ರ ಮನೆಗೆಲ್ಲ ಉಣಕ್ ಹೋಗ್ತಾ ಇರ್ತಾನೆ. ವೆಂಕಟೇಶ್
ಯಾರ ಲಾಲಿಪಾಪ್ ಕೊಟ್ಟಿದ್ ನಿಮಗೆ?
ಬಡ್ಡ ಹಲೋ.
ತಾತ ಯಾಕೆ ತಾತ?
ಬಿಡು, ಗನ್ ಬಂದ್ಮೇಲೆ ಮಾಡ್.
ನಮ್ಮ ಕರಿ ಕುರಿ ಇದು ಎಷ್ಟು ಕ್ವಾಟ್ಲೆ ಕೊಡ್ತಿದೆ ನೋಡಿ ಇಲ್ಲಿ. ನಮ್ಮ ಅಪ್ಪನ ಜೊತೆ ಅಂದರೆ ಅಪ್ಪಾಜಿಯಲ್ಲಿ ಮೇಯ್ಸೋಕೆ ಅಂತ ಇಟ್ಕೊಂಡು ಹೋಗ್ತಿದ್ದಾರೆ. ಅಲ್ಲಿಗೆ ಹೋಗ್ದಂಗೆ ಎಷ್ಟು ಕ್ವಾಟ್ಲೆ ಕೊಡ್ತೈತೆ ನೋಡಿ ನೀವೇ.
ಸದ್ದಾಗ್ತೀನಿ ಬಂದ್ರಿ ಕಡಿಕೆ. ಯಾಕಾಗ ಆಡ್ತೈತೆ? ಮನೆ ಸೊಪ್ಪು ತಂದು ಇಟ್ಟಿರಲ್ಲ ಅದಕ್ಕೆ, ಮನೆ ಸೊಪ್ಪು ತಂದು ಇಟ್ಟಿರಲ್ಲ ಅದಕ್ಕೆ. ಬರ್ಲಿ ತಡ್ರಿ ಅದು. ನೋಡಿ ಹೆಂಗ ಆಡ್ತೈತೆ, ಹೆಂಗ ಆಡ್ತೈತೆ ನೋಡ್ ಹಂಗೆ. ದೊಡ್ಡಮ್ಮ ಹೊಡೀರಿ ಹಂಗೆ ಕುರಿಯ. ಓಸಿ ಚೆನ್ನಾಗೈತೇನಪ್ಪ ಮುಳ್ಳಾರ ಸೊಪ್ಪಿಲ್ಲಿ.
ಹ್ಞೂ, ಗಲೀಜು.
ಗಲೀಜಾ?
ಕೊಳವ ಕೊಳಕೊಮ್ಮೆ ಇಲ್ಲಿ ಕೊಮ್ಮೆ.
ಇಟ್ಕೊಳ್ಬ ಇಟ್ಕೊಬ ಇಟ್ಕೊಳ್ಬ.
ಎಲ್ಲೂ ಹೋಗಂಗೆ ಇಲ್ಲ ಅಷ್ಟೇ. ಬೇಕಿತ್ತ ಇದೆಲ್ಲ ನಿಮಗೆ?
ತಿಂಡಿ ಕೊಟ್ಟೆ ಅಲ್ಲ ನಿನ್ನೆ ಮೊನ್ನೆ ಅಲ್ಲ ಕೊಟ್ಲಲ್ಲ ಗೊತ್ತಿಲ್ಲ ಎದ್ದದ್ದು ಹೋಗಿ ಕತ್ತೆ. ನಾಳೆಗೆ ತಪ್ಪು ಹೋಗಲ್ಲ ತಿನ್ಬೇಕಲ್ಲ.
ಸಂಜೆಗೆ ಮದುವೆಗೆ ಹೋಗ್ಬೇಕು ಅಂತೇಳಿ ಅಪ್ಪಾಜಿ ಈ ಥರ ಸೊಪ್ಪು ತಂದು ಹಾಕಿದ್ರು. ಹಾಗಾಗಿ ಅದು ಮೇಯಕ್ಕೆ ಹೋಗದೆ ಅಲ್ಲೇ ತಿನ್ನೋಣ ಅಂತ ಬರ್ತಿರೋದು ಕಳ್ಳೊಡ್ಕೊಂಡು. ಅಪ್ಪಾಜಿ ಮತ್ತು ಅಮ್ಮ ಇಬ್ಬರು ಮೊಬೈಲ್ ನೋಡ್ತಾ ಕೂತಿದ್ರು. ಸೋ ಕ್ಯೂಟ್ ಅಲ್ವಾ? ನನಗಂತೂ ತುಂಬ ಖುಷಿ ಆಯಿತು. ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಂಡೆ. ಇದೆಲ್ಲ ಒಳ್ಳೊಳ್ಳೆ ಮೆಮೊರೀಸ್ ಆಗಿರುತ್ತೆ ಮುಂದೆ ನನಗೆ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಮತ್ತೆ ಕಂಟಿನ್ಯೂ ಆಗುತ್ತೆ ನಾಳೆಗೆ. ಪ್ಲೀಸ್ ನನ್ನ ವೀಡಿಯೋಸ್ಗಳು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಎಲ್ರಿಗೂ ಶೇರ್ ಮಾಡಿ. Thank.